T E T has released the answer paper key answers for the paper one and paper two in the S T S dot Karnataka dot government dot in bar T E T ಈ ವೆಬ್ಸೈಟ್ನಲ್ಲಿ ನಿಮಗೆ ಸಿಗುತ್ತೆ. ಮೊದಲನೇ ಪೇಪರ್ನ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ. ಪೇಪರ್ ಟೂ ಕ್ಲಿಕ್ ಮಾಡೋಣ. ಪೇಪರ್ ಟು ಕೀ ಆನ್ಸರ್ಸ್ಗಳು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಯಾರೆಲ್ಲ language one Kannada, English, Urdu, Tamil, Telugu, Marathi, Hindi ತೊಗೊಂಡಿದ್ದಾರೋ ಅವರ ಕೀ ಆನ್ಸರ್ಗಳು ಇದಾಗಿತ್ತು. ಪಾರ್ಟ್ ಟು ಯಾರೆಲ್ಲ Kannada, English, Urdu, I mean paper two ಅಲ್ಲಿ Urdu, Tamil, Telugu, Marathi, Hindi, Sanskrit. Child development and pedagogy, mathematics and science from ಅರ್ ಅರವತ್ತೊಂದರಿಂದ ತೊಂಬತ್ತನೇ ಕ್ವಶನ್ವರೆಗೂ ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗೋಗಿ. ಹಾಗೆ ತೊಂಬತ್ತೊಂದರಿಂದ ಐವತ್ತರ ತನಕ, ನೂರ ಐವತ್ತರ ತನಕ ನಮಗೆ mathematics and science both we will see here ಅದನ್ನು ಕೊಟ್ಟಿದ್ದಾರೆ. ಹಾಗೆ ಪೇಪರ್ ಟು ಸೋಷಿಯಲ್ ಸೈನ್ಸ್ ಯಾವುದೇ ಮೀಡಿಯಮ್ ಆಗಿರ್ಬೋದು, ಕನ್ನಡ, ಇಂಗ್ಲೀಷ್, ಉರ್ದು, ತೊಂಬತ್ತೊಂದರಿಂದ ನೂರೈವತ್ತು ಆನ್ಸರ್ನ ನೀವು ತಿಳ್ಕೊಬೋದು ಇಲ್ಲಿ. ಹಾಗೆ ನೀವು ಇದನ್ನು ಆನ್ಸರ್ ಕೀಯಲ್ಲಿ ಏನಾದ್ರು ಅಬ್ಜೆಕ್ಷನ್ ಇದ್ದರೆ already in the website they have release that objection to Karnataka T E T two thousand twenty four key answers. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಯಾವ ಕ್ವಶನ್ನಿಗೆ ಆನ್ಸರ್ ಇರುತ್ತೆ ಅದರ ಫೋಟೋ ಕಾಪಿ ಆಗಿರ್ಬೋದು ಅಥವಾ ಒರಿಜಿನಲ್ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಯಾವುದಾದರೂ ಒಂದನ್ನು ಅಟ್ಯಾಚ್ ಮಾಡಿಬಿಟ್ಟು ಅದಕ್ಕೆ ಅಬ್ಜೆಕ್ಷನನ್ನು ಹಾಕ್ಬೋದು. ಹೀಗೆ ಅಬ್ಜೆಕ್ಷನ್ ಪೇಜ್ ಓಪನ್ ಆಗುತ್ತೆ. ಹೆಲ್ಪ್ಲೈನ್ ನಂಬರ್ ಸಹ ಡಿಸ್ಪ್ಲೇ ಆಗ್ತಾಯಿದೆ. ಆ ಹೆಲ್ಪ್ಲೈನ್ ನಂಬರಿಗೆ ಕಾಲು ಕೂಡ ಮಾಡ್ಕೋಬೋದು. ಹಾಗೆ ಏನಾದ್ರು ಮಾಹಿತಿಗಳು ಬೇಕಿದ್ದರೆ ತೆಗೆ ತೆಗೆದುಕೊಳ್ಬೋದು. Karnataka teacher eligibility test, government of Karnataka, Bengaluru, objection for key answer, application number ಬರೆದ್ಬಿಟ್ಟು date of birth ಹೊಡೆದ್ರೆ ಓಪನ್ ಆಗುತ್ತೆ. ಅದರಲ್ಲಿ ನಿಮ್ಮ ಅಬ್ಜೆಕ್ಷನ್ ಯಾವುದಿರುತ್ತೆ ಅಲ್ಲಿ ಕ್ವಶನ್ ನಂಬರು ಪ್ಲಸ್ ಅದಕ್ಕೆ ಪರ್ಯಾಯವಾಗಿ ಬೇಕಾಗಿರ್ತಕ್ಕಂಥ ಡಾಕ್ಯುಮೆಂಟ್ಸನ್ನು ಅಟ್ಯಾಚ್ ಮಾಡಬೇಕಾಗುತ್ತೆ. ಈ ಥರ ಮಾಡಿ ನಿಮ್ಮ ಅಬ್ಜೆಕ್ಷನ್ ಸಹ ಕೂಡ ಅಪ್ಲೈ ಮಾಡ್ಬೋದು. ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿರ್ಬೋದು, ಯಾವುದಾದ್ರೂ ಒಂದು ಆಥರ್ಸ್ ಬುಕ್ಕಲ್ಲಿ ಯಾವುದಾದ್ರೂ ಒಂದು ಮಾಹಿತಿ ಇದ್ದು ಅದು ಇಲ್ಲಿ ಕೀ ಆನ್ಸರಲ್ಲಿ ತಪ್ಪಾಗಿದ್ದರೆ ಅದನ್ನೆಲ್ಲ ನಾವು ಅಬ್ಜೆಕ್ಷನ್ ಮಾಡ್ಬೋದು.
All the best who are secured the T E T qualified in paper one and two. I hope you got the paper two as well. You did very well. Congratulations who are done or who are qualified in this one, in social or mathematics and science and everything, paper one and paper two. Con- I congratulate all. Thank you. Thank you for watching.